Chapter 3. Jaimini, Rojamma, Tirupati ಮತ್ತು ಅವರ ಪುತ್ರರು ಕಂತಪ್ಪನಿಂದ ಹಣವನ್ನು ತೆಗೆದುಕೊಂಡು ಆ ಹಣವನ್ನು ಖುಷಿಯಿಂದ ಉಪಯೋಗಿಸಿದರು. ಈಗ ಕಂತಪ್ಪನಿಗೆ ಎಲ್ಲ ವಿಷಯಗಳೂ ಗೊತ್ತಾದವು. ಕಂತಪ್ಪ ಹೇಳುತ್ತಾರೆ, ನನ್ನ ಹಣವನ್ನು ಹಿಂದಿ.
ಈ ಜನರ ಜೊತೆ ಹೇಗೆ ಮಾತನಾಡಬೇಕು ಅಂತ ಗೊತ್ತಿಲ್ಲ. ಮನೋಹರ್ ಒಬ್ಬನೇ ವ್ಯಕ್ತಿ, ಎದುರು ಪಕ್ಷದಲ್ಲಿ 20 ಜನರ ಗುಂಪು. ಮನೋಹರ್ ಕಂಟಪ್ಪನ ಬಳಿ ಬಂದು ಕೇಳಿದ, ಈ ಭೂಮಿಯ ದಾಖಲೆಗಳಲ್ಲಿ ನಿನ್ನ ಹೆಸರಿದೆ ಅಂದು ತೋರಿಸು. ಕಂಟಪ್ಪ ಉತ್ತರಿಸಿದ, ನನ್ನ ಹೆಸರಿನ ದಾಖಲೆಗಳೂ ಇಲ್ಲ, ಆದರೆ ನಾನು ಈ ಜಮೀನಿಗೆ ಹಣ ಕೊಟ್ಟಿದ್ದೇನೆ. ಅದಕ್ಕೆ ಮನೋಹರ್ ಹೇಳಿದರು, ಇದು ನಿನ್ನ ಆಸ್ತಿ ಅಲ್ಲ, ಈ ಜಮೀನು ಇನ್ನು ಶಿವಪ್ಪ ನನ್ನ ತಾತನ ಹೆಸರಲ್ಲಿ ಇದೆ. ಅಂದ್ರೆ ಇದು ನನ್ನ ಜಮೀನು. ಕಳೆದ 10 ವರ್ಷಗಳಿಂದ ನೀನು ನನ್ನ ಜಮೀನನ್ನು ಉಪಯೋಗಿಸುತ್ತಿದ್ದೀಯೆ. ಇಲ್ಲಿ ಎಲ್ಲ ಚಟುವಟಿಕೆಗಳನ್ನು ನಿಲ್ಲಿಸು, ಇಲ್ಲದಿದ್ದರೆ ನಾನು ಪೊಲೀಸರಿಗೆ ದೂರು ಕೊಡುತ್ತೇನೆ. ಕಂಟಪ್ಪನು ಮನೋಹರ್ ಮಾತುಗಳನ್ನು ನಿರ್ಲಕ್ಷ್ಯ ಮಾಡಿದ. ನಾನು ಪೊಲೀಸು ದೂರು ಕೊಡುವ ಹಕ್ಕು ಹೊಂದಿದ್ದೇನೆ ಎಂದು ಮನೋಹರ್ ಹೇಳಿದರು. ಇಲ್ಲ ಸಾರ್, ದಯವಿಟ್ಟು ದೂರು ಕೊಡಬೇಡಿ. ಪ್ರಸ್ತುತ ಈ ಜಮೀನಿನಲ್ಲಿ ಅಕ್ಕಿ ಕೆಲಸ ನಡೆಯುತ್ತಿದೆ. ಈ ಕೆಲಸ ಮುಗಿದ ಮೇಲೆ ನಾನು ಕೆಲಸ ನಿಲ್ಲಿಸುತ್ತೇನೆ. 5 ದಿನ ಮನೋಹರ್ ತಮ್ಮ ಹೈದರಾಬಾದ್ ಕೆಲಸಕ್ಕೆ ಹೋದರು. ಕಂಟಪ್ಪನು ಮತ್ತೆ ಈ ಜನರನ್ನು ಭೇಟಿಯಾದರು. ಜಯಮಣಿ, ರೋಜಮ್ಮ, ದುರಪತಿ, ಸಂತೋಷ್, ಯೇಸು, ಸ್ಯಾಮ್ಸನ್, ಯಾಹೋನ್, ನೀನು ನಿನ್ನ ಕೆಲಸವನ್ನು ಮುಂದುವರೆಸು, ನಾವು ನಿನ್ನ ಜೊತೆಯಲ್ಲಿದ್ದೇವೆ. ಮನೋಹರ್ ಮನಹಳ್ಳಿ ಗ್ರಾಮ ಪಂಚಾಯತ ಅಭಿವೃದ್ಧಿ ಅಧಿಕಾರಿ ಪಿಡಿಒ ಕನಿಯವರನ್ನು ಭೇಟಿ ಮಾಡಿದ. ಪಿಡಿಒ ಎಲ್ಲಾ ಕೋರ್ಟ್ ದಾಖಲೆಗಳನ್ನು ಪರಿಶೀಲಿಸಿದರು ಮತ್ತು ಹೇಳಿದರು, ಎಲ್ಲಾ ದಾಖಲೆಗಳು ಸರಿಯಾಗಿವೆ. ನಾನು ಒಂದು ಕೆಲಸ ಮಾಡುತ್ತೇನೆ, 46 ದಿನಗಳ ನೋಟಿಸ್ ಪಂಚಾಯತ್ ಕಚೇರಿಯಲ್ಲಿ ಹಾಕುತ್ತೇನೆ. ಮುಗಿದ ನಂತರ ನಾನು ಬರುತ್ತೇನೆ, ಜಮೀನು ವಿಭಜನೆ ಮಾಡುತ್ತೇನೆ ಮತ್ತು ಅಂದೇ ನಿನ್ನ ಮನೆಯ ದಾಖಲೆಗಳನ್ನು ಮಾಡುತ್ತೇನೆ. ಈಗ ನೀನು ಹೋಗು, 46 ದಿನಗಳ ನಂತರ ಬಾ. ಅದಕ್ಕೆ ಮನೋಹರ್ ಹೇಳಿದರು, ಸರಿ ಸರ್, ನಾನು 46 ದಿನಗಳ ನಂತರ ಬರುತ್ತೇನೆ. ಅಯೋಗ್ಯ ದಿನ ತುಕಪ್ಪ ಮತ್ತು ಈ ಜನರೆಲ್ಲರೂ ಜಯಮಣಿ, ರೋಜಮ್ಮ, ದುರಪತಿ, ಸಂತೋಷ್, ಯೇಸು, ಸಾನ್ಸನ್, ಯಾಹೋನ್ ಅವರು ಆ ಯೋಜನೆ ನಿಲ್ಲಿಸಲು ಯತ್ನಿಸಿದರು. 45 ದಿನಗಳ ನಂತರ ಮನೋಹರ್ ಪಿಡಿಒ ಸರನ್ನ ಭೇಟಿಯಾಗಲು ಬಂದರು. ಆಗ ಪಿಡಿಒ ಹೇಳಿದ, ನಾನು ಇನ್ನೂ 2 ನೋಟಿಸ್ ಹಾಕುತ್ತೇನೆ, ನೀನು ಮತ್ತೊಮ್ಮೆ 15 ದಿನಗಳ ನಂತರ ಬಾ. ಅದಕ್ಕೆ ಮನೋಹರ್ ಕೇಳಿದರು, ಸರ್ ಇದೇನು ಸರ್, ನೀವು ಯಾಕೆ ಇಷ್ಟು ಸಮಯ ಇವರಿಗೆ ಕೊಡ್ತೀರಿ? ಪಿಡಿಒ ಉತ್ತರಿಸಿದರು, ಇಲ್ಲ ಇಲ್ಲ, ಇದು ಸರ್ಕಾರದ ನಿಯಮ ಮಾಡದೆ ನಾನು ನಿನ್ನ ಮನೆಯ ವಿಭಜನೆ ಕೆಲಸ ಮಾಡುತ್ತೇನೆ. ಮನೋಹರ್ ವಿನಮ್ರವಾಗಿ ಮತ್ತೊಮ್ಮೆ ಕೇಳಿದರು, ಸರ್ ದಯವಿಟ್ಟು 15 ದಿನಗಳ ನಂತರ ನನ್ನ ಮನೆಯ ಕೆಲಸ ಮಾಡಿ. ನನ್ನದೇ ಆದ ಊರಿನಲ್ಲಿ ನನಗೆ ಮನೆಯೇ ಇಲ್ಲ. ಪ್ರತಿದಿನ ನಾನು ಹೈದರಾಬಾದ್ನಿಂದ ಬೀದರ್ ಮನಹಳ್ಳಿಗೆ ಬರುತ್ತಿದ್ದೇನೆ. ಆದರೆ ಪಿಡಿಒ ಅವರು ಮನೋಹರ್ ಮಾತುಗಳನ್ನು ನಿರ್ಲಕ್ಷ್ಯ ಮಾಡಿದರು. ಮನೋಹರ್ ಯೋಚನೆ ಮಾಡಿದರು, ಈಗ ಪಿಡಿಒ ಅವರ ಮನೋಭಾವನೆ ಬದಲಾಗಿತ್ತೆ ಅನಿಸುತ್ತೆ. ಅಚಾನಕ್ ಮನೋಹರ್ ತುಕ್ಕಪ್ಪನನ್ನು ಭೇಟಿಯಾದರು. ತುಕ್ಕಪ್ಪನು ಹೇಳಿದ, ಪಿಡಿಒ ಸರ್ ಏನು ಹೇಳ್ತಾರೋ ಅದೇ ಮಾಡು, ನನಗೆ ಏನನ್ನು ಕೇಳಬೇಡ. ಮನೋಹರ್ ಅವರ ಮನೆಗೆ ಹಿಂದಿರುಗಿದರು. ಪಿಡಿಒ ಸರಳವಾಗಿ ಒಂದು ಪುಟದಲ್ಲಿ ಬರೆಯಲಾಗಿದೆ, ಮತ್ತೊಂದು ವಕೀಲರ ಅಭಿಪ್ರಾಯ ಬೇಕಂತೆ.
ಈ ಪತ್ರದಲ್ಲಿ ಹೇಳಿರುವ ವಿಷಯ ಅಂದ್ರೆ ಫೈನಲ್ ಡಿಗ್ರಿ ಬೇಕು. ಇದು ಯಾವುದೇ ಪಂಚಾಯತ್ ಲೆಟರ್ ಪ್ಯಾಡ್ಲ. ಕೇವಲ ಒಂದು ಹಳೆಯ ಶ್ವೇತಪತ್ರದ ಮೇಲೆ ಸಣ್ಣ ಮೊತ್ತದ ಮುದ್ರೆ ಮತ್ತು ಸಹಿ ಇದೆ, ಅಷ್ಟೇ. ಒಮ್ಮೆ ಯೋಚಿಸಿ ನೀವು, ಇದು ನ್ಯಾಯವೇ? ಮನೋಹರ್ ಈಗ ಜೋರಾಗಿ ಜಗಳವಾಡುತ್ತಿರು ಜಯಮಣಿ, ರೋಜಮ್ಮ, ದುರ್ಪತಿ, ಸಂತೋಷ್, ಯೇಸು, ಸಾಮ್ಸನ್, ಯಾಹೋನ್ ಮತ್ತು ಕೆಲ ಗ್ರಾಮದ ಜನರೊಂದಿಗೆ. ಇದು ಬಹಳ ರೋಚಕವಾದ ಕತೆ, ಮನಹಳ್ಳಿ ಮನೋಹರ್ ಕತೆ. ಮುಂದೆ ಏನಾಗುತ್ತೆ ಎಂಬುದನ್ನು ತಿಳಿಯಲು ನಮ್ಮೊಂದಿಗೆ ಇರಿ. ಮುಂದಿನ ಭಾಗವನ್ನು ಶೀಘ್ರದಲ್ಲಿ ಇಲ್ಲಿ ನೋಡಬಹುದು.